ಶೈಕ್ಷಣಿಕ ಪ್ರಗತಿಯನ್ನು ಕಾಣತಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಶಾರದಾ ವಿದ್ಯಾಪೀಠ ಪದವಿ ಕಾಲೇಜಿನಲ್ಲಿ ಶಿಕ್ಷಣವನ್ನು, ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಾ ಇರತಕ್ಕಂಥದ್ದು ತಮ್ಮೆಲ್ಲರಿಗೂ ತಿಳಿದಿರತಕ್ಕಂಥ ವಿಷಯ.
ವಿದ್ಯಾರ್ಥಿಗಳಿಗೆ ಒಂದು ಮೌಲ್ಯಯುತವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡುವುದರಲ್ಲಿ ಬಹಳ ಸುಮಾರು ಒಂದು ಮೂವತ್ತು ವರ್ಷಗಳಿಂದ ಸತತವಾಗಿ ಪ್ರಯತ್ನ ಮಾಡುತ್ತಾ ಈಗ ಬಂದು ಈಗ ಒಂದು ಹಂತಕ್ಕೆ ಬಂದು ಬಹಳ ವಿಜೃಂಭಣೆಯಿಂದ ಈ ಅಕ್ಕಮಹಾದೇವಿ ಒಂದು ಸಭಾಂಗಣದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥದ್ದು ಬಹಳ ಸಂತೋಷದಾಯಕವಾಗಿರ್ತಕ್ಕಂಥ ವಿಚಾರ.
ಅತ್ಯಂತ ಕಡಿಮೆ ವಿದ್ಯಾಭ್ಯಾಸಕ್ಕೆ ಶುಲ್ಕನ ಕ ಹೆಚ್ಚಿಗೆ ಮಾಡ್ತಾ ಇಲ್ಲ. ಕಡಿಮೆ ಶುಲ್ಕದಿಂದ ಒಳ್ಳೆಯ ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ.
ಎಲ್ಲಿ ಟೀಚರ್ಗಳು ಬಹಳ ಆಸಕ್ತಿಯಿಂದ ಕೆಲಸ ಮಾಡ್ಕೊಂಡು ಮಾಡ್ತಾರೆ, ಆ ವಿದ್ಯಾರ್ಥಿಗಳು ಜೀವನದಲ್ಲಿ ಬಹಳ ಮುಂದೆ ಬಂದಿದ್ದಾರೆ.
ನಗರದ ಮೈಸೂರು ರಸ್ತೆಯ ಬ್ಯಾಟರಾಯನಪುರದ ಶ್ರೀ ಶಾರದಾ ಪ್ರಥಮ ದರ್ಜೆ ಕಾಲೇಜಿನ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಸಂಸ್ಕೃತ ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳು ಹಾಗೂ ಪ್ರಾಧ್ಯಾಪಕರಾದಂಥ ಪಾಲಯ್ಯನವರು ಆಗಮಿಸಿ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅತ್ಯಂತ ಕಡು ಬಡತನ ಹಾಗೂ ಮಧ್ಯಮ ವರ್ಗದಿಂದ ಶೈಕ್ಷಣಿಕ ಪ್ರಗತಿಯನ್ನು ಕಾಣತಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಶಾರದಾ ವಿದ್ಯಾಪೀಠ ಪದವಿ ಕಾಲೇಜಿನಲ್ಲಿ ಶಿಕ್ಷಣವನ್ನು, ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಾ ಇರತಕ್ಕಂಥದ್ದು ತಮ್ಮೆಲ್ಲರಿಗೂ ತಿಳಿದಿರತಕ್ಕಂಥ ವಿಷಯ. ಇಂದು ಅಂತಹ ಕಾಲೇಜಿನಲ್ಲಿ ಪ್ರಶಸ್ತಿಗಳನ್ನು ಪಡೆದಂಥ ಬಿ ಎ ಮತ್ತು ಬಿ ಕಾಮ್ ಪ್ರಶಸ್ತಿಗಳನ್ನು ಪಡೆದಂಥ ಎಲ್ಲ ವಿದ್ಯಾರ್ಥಿಗಳು ಬಹಳ ಸಂಭ್ರಮದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅತ್ಯಂತ ಯಶಸ್ವಿಯಾಗಿ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲ ಪ್ರಾಂಶುಪಾಲರಿಗೆ ಹಾಗೂ ಉಪನ್ಯಾಸಕರಿಗೆ ಆಡಳಿತ ಮಂಡಳಿಯ ಪರವಾಗಿ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಸರ್, ಪ್ರಶಸ್ತಿ ಎಷ್ಟು ಜನಕ್ಕೆ ಕೊಟ್ಟಿದ್ದಾರೆ ಸರ್?
ಸುಮಾರು ಐವತ್ತ ಐದು ವಿದ್ಯಾರ್ಥಿಗಳು ಇವತ್ತು ಬಿ ಎ ಮತ್ತು ಬಿ ಕಾಮ್ ಪದವಿಯನ್ನು ಪಡ್ಕೊಂಡಿದ್ದಾರೆ. ಅವರಿಗೆ ಒಂದು ಈ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಏರ್ಪಡಿಸಲಾಗಿದೆ.
ಸರ್, ಈಗಾಗಲೇ ಇವಾಗ ಇಪ್ಪ ಇಪ್ಪತ್ನಾಲ್ಕು ಇಪ್ಪತ್ತೈದು ತುಂಬ ದೂರ ಮಾಡ್ತಾ ಇದ್ದೀರಾ. ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತಾರಕ್ಕೆ ಟಾರ್ಗೆಟ್ ಯಾವ ರೀತಿ ಯೋಜನೆ ಮಾಡಿದ್ದೀರಾ ಸರ್?
ಬಿ ಎ ಮತ್ತು ಬಿ ಕಾಮ್ ಪದವಿಯಲ್ಲಿ ಶೇಕಡ ನೂರಕ್ಕೆ ನೂರರಷ್ಟು ವಿದ್ಯಾರ್ಥಿಗಳು ತೇರ್ಗಡೆಯನ್ನು ಹೊಂದಬೇಕು ಅನ್ನತಕ್ಕಂಥ ಒಂದು ಆಶಯವನ್ನು ಆಡಳಿತ ಮಂಡಳಿ ಇಟ್ಕೊಂಡಿದೆ. ಅದರ ಜೊತೆಗೆ ಹಾಗೇನೇ ಪ್ರಾಧ್ಯಾಪಕ ವರ್ಗನೂ ಕೂಡ ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ನೀಡುವಲ್ಲಿ ತುಂಬ ಸಹಕಾರಿಯಾಗಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅದರಿಂದ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಫಲಿತಾಂಶವನ್ನು ಈ ಸಂಸ್ಥೆಯಿಂದ ನೀಡೋದಕ್ಕೆ ಪ್ರಯತ್ನ ಮಾಡಲಾಗ್ತದೆ.
ಶಾರದಾ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅಧ್ಯಯನ ಮಾಡಿರುವಂತಹ ವಿದ್ಯಾರ್ಥಿಗಳನ್ನು ಗಮನಿಸಿದರೆ ಬಹುಶಃ ಈ ಬೆಂಗಳೂರು ನಗರದಲ್ಲಿ ಇಂದಿನ ಒಂದು ಕಾಲದಲ್ಲಿ ಬಹಳ ಎಲ್ಲನೂ ಡೊನೇಷನ್ ಅಂತಕ್ಕಂಥದ್ದು ಜಾಸ್ತಿ ಅವಳಿಯಾಗಿದೆ. ಬಹಳ ಕಡಿಮೆ ಒಂದು ದರದಲ್ಲಿ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ಕೊಡ್ತದ್ರ ಕೊಡ್ತಕ್ಕಂಥ ಒಂದು ಸಂಸ್ಥೆಗಳಲ್ಲಿ ಈ ಶಾರದಾ ಶಿಕ್ಷಣ ಸಂಸ್ಥೆಯು ಸಹ ಬಹಳ ಮುಂಚೂಣಿಯಲ್ಲಿರ್ತಕ್ಕಂಥದ್ದು. ಈ ಒಂದು ಶಿಕ್ಷಣ ಸಂಸ್ಥೆಯು ವಿದ್ಯಾರ್ಥಿಗಳಿಗೆ ಒಂದು ಮೌಲ್ಯಯುತವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡುವುದರಲ್ಲಿ ಬಹಳ ಸುಮಾರು ಒಂದು ಮೂವತ್ತು ವರ್ಷಗಳಿಂದ ಸತತವಾಗಿ ಪ್ರಯತ್ನ ಮಾಡುತ್ತಾ ಈಗ ಬಂದು ಈಗ ಒಂದು ಹಂತಕ್ಕೆ ಬಂದು ಬಹಳ ವಿಜೃಂಭಣೆಯಿಂದ ಈ ಅಕ್ಕಮಹಾದೇವಿ ಒಂದು ಸಭಾಂಗಣದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥದ್ದು ಬಹಳ ಸಂತೋಷದಾಯಕವಾಗಿರ್ತಕ್ಕಂಥ ವಿಚಾರ. ಹಾಗೆಯೇ ಆಡಳಿತ ಮಂಡಳಿ ಎಲ್ಲ ಸದಸ್ಯರು ಸಹ ಬಹಳ ಉತ್ಸಾಹದಿಂದ ಸುಮಾರು ಎಲ್ಲ ಹಿರಿಯರಿದ್ದಾರೆ. ಈ ಆಡಳಿತ ಮಂಡಳಿಯಲ್ಲಿರ್ತಕ್ಕಂಥವರೆಲ್ಲ ಸುಮಾರು ಆಗಲೇ ಅರವತ್ತು ಎಪ್ಪತ್ತು ವರ್ಷ ವಯಸ್ಸುಳ್ಳಂತಹ ಒಂದು ಹಿರಿಯರಾಗಿರ್ತಕ್ಕಂಥ ಅವರ ಮಾರ್ಗದರ್ಶನ ದರ್ಶನದಲ್ಲಿ ಈ ಶಾರದಾ ವಿದ್ಯಾಪೀಠವು ಬಹಳ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಾ ಇದೆ.
ತಮ್ಮ ಹೆಸರು ಹೇಳಿ ಸರ್. ತಮ್ಮ ಹೆಸರು?
ನನ್ನ ಹೆಸರು ಪ್ರೊಫೆಸರ್ ಸಿ ಪಾಲಯ್ಯ, ನಿರ್ದೇಶಕರು, ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ.
ನಮ್ಮ ಸಂಸ್ಥೆಯ ಎಲ್ಲ ವಿದ್ಯಾರ್ಥಿಗಳು ಭಾಳ ಶಿಸ್ತು, ಸಂಯಮ, ತಾಳ್ಮೆಯಿಂದ ಕಷ್ಟ ಬಿದ್ದು ಓದ್ತಾ ಇದ್ದಾರೆ. ನಮ್ಮ ಶಿಕ್ಷಕರು ಈಗೇನು ನಮ್ಮ ಡಿಗ್ರಿ ಕಾಲೇಜಲ್ಲಿರುವಂಥ ಪ್ರೊಫೆಸರ್ಗಳಿದ್ದಾರೆ, ಕಷ್ಟ ಬಿದ್ದು ಈ ಮಕ್ಕಳಿಗೆ ಹೇಳ್ಕೊಡ್ತಾರೆ. ಹೇಳಿ ಕೇಳಿ ನಮ್ಮ ಕಾಲೇಜೇನೆ ಭಾಳ ಹಿಂದುಳಿದ ವರ್ಗದ, ಆಮೇಲೆ ಹಿಂದುಳಿದ ಪ್ರದೇಶದಲ್ಲಿರುವಂಥದ್ದು. ಅತ್ಯಂತ ಕಡಿಮೆ ವಿದ್ಯಾಭ್ಯಾಸಕ್ಕೆ ಶುಲ್ಕನ ಕ ಹೆಚ್ಚಿಗೆ ಮಾಡ್ತಾ ಇಲ್ಲ, ಕಡಿಮೆ ಶುಲ್ಕದಿಂದ ಒಳ್ಳೆಯ ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ. ಮಕ್ಕಳು ಇವತ್ತು ಈ ಪದವಿ ಪ್ರದಾನ ಸಮಾರಂಭದಲ್ಲಿ ಭಾಳ ಸಂತೋಷದಿಂದ ಎಲ್ಲರೂ ಭಾಗಿಯಾಗಿದ್ದಾರೆ. ಇದು ನಮಗೆ, ನಮ್ಮ ಶಿಕ್ಷಕರಿಗೆ, ಎಲ್ಲರಿಗೂ ನಮ್ಮ ಪ್ರದೇಶಕ್ಕೆ ಒಂದು ಶುಭ ಸೂಚನೆ ಅಂತ ಅಂದ್ಬಿಟ್ಟು ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ.
ತಮ್ಮ ಹೆಸರು ಹೇಳಿ ಸರ್.
ಭಕ್ತರಹಳ್ಳಿ ಕಾಮರಾಜ್ ಅಂತ ಪ್ರೊಫೆಸರ್ ನಾನು.
ಈ ಶಾರದಾ ಕಾಲೇಜಿನ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದು ತುಂಬ ಆನಂದ ಆಗ್ತಾ ಇದೆ. ಆ್ಯಕ್ಚುಲಿ ನಾನು ನೋಡಿದಂತೆ ಸಣ್ಣ ಕಾಲೇಜುಗಳಲ್ಲಿ ಎಲ್ಲಿ ಟೀಚರ್ಗಳು ಬಹಳ ಆಸಕ್ತಿಯಿಂದ ಕೆಲಸ ಮಾಡ್ಕೊಂಡು ಮಾಡ್ತಾರೆ, ಆ ವಿದ್ಯಾರ್ಥಿಗಳು ಜೀವನದಲ್ಲಿ ಬಹಳ ಮುಂದೆ ಬಂದಿದ್ದಾರೆ. ಹಾಗಾಗಿ ಬ್ಯಾಟರಾಯನಪುರದಲ್ಲಿ ಇರುವಂತಹ ಈ ಕಾಲೇಜಿನ ವಿದ್ಯಾರ್ಥಿಗಳು ತುಂಬ ಚೆನ್ನಾಗಿ ನಾನು ಮಾತನಾಡಿದ್ದನ್ನು ತಗೊಂಡ್ರು. ಬಹಳ ಒಳ್ಳೆಯ ರೆಸ್ಪಾನ್ಸ್ ಇತ್ತು ಅವರಿಂದ. ಅವರಿಗೆ ಉಜ್ವಲ ಭವಿಷ್ಯವಿರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತುಂಬ ಆನಂದ ಪಟ್ಟೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ನನಗೆ ತಂದೆ ಇಲ್ಲ, ತಾಯಿನೇ ನನಗೆಲ್ಲ ಸಾಕಿದ್ದು ಮಾಡಿದ್ದು ಎಲ್ಲ. ಇವತ್ತಿನ ದಿನ ಈ ಥರ ನೋಡಬೇಕು ಅಂತ ಅಂದರೆ ಅವ್ರಿಗೂ ಖುಷಿ ಆಗತ್ತೆ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮ ಕಾಲೇಜು ನಮಗೆ ಕೆಲ್ಸದ ರಿಲೇಟೆಡ್ ಆಗಿರ್ಬೋದು, ಈಗ ಕೆಲ್ ದುಡ್ಕೊಂಡು ಇದು ಮಾಡ್ಕೊಳ್ಳೋರಿಗೆ, ಓದೋರಿಗೆ ತುಂಬಾ ಉಪಯೋಗ ಇದೆ ಈ ಕಾಲೇಜಿಂದ. ಸೊ ಎಲ್ಲರ್ಗು ನಮಗೆ ತುಂಬ ಜ ತುಂಬ ಸರಿ ಸಪೋರ್ಟ್ ಮಾಡಿದ್ದಾರೆ. ಈ ಫಂಕ್ಷನ್ಗಳಿಗೆ ಅಟೆಂಡ್ ಆಗಲ್ಲ ಅಂತ ಅಂದಾಗ ಆಗಲಿ, ಇಲ್ಲ ಅಟೆಂಡೆನ್ಸಲ್ಲಾಗಿರ್ಬೋದು, ಇಲ್ಲ ಓದೋದ್ರಲ್ಲಾಗಿರ್ಬೋದು, ಇಲ್ಲ ನಾವು ಕ್ಲಾಸ್ ಅಟೆಂಡ್ ಮಾಡಿರಲ್ಲ, ನೆಕ್ಸ್ಟ್ ದಿನ ಅಟೆಂಡ್ ಮಾಡಿದಾಗ ಹೆಲ್ಪ್ ಮಾಡೋದಾಗಿರ್ಬೋದು, ಆ ಥರ ಎಲ್ಲ ಟೀಚರ್ಸ್ ಕೂಡ ಹೆಲ್ಪ್ ಮಾಡಿದ್ದಾರೆ ಸರ್. ಪ್ರಿನ್ಸಿಪಲಿಂದ ಹಿಡಿದು ಕಂಪ್ಲೀಟಾಗಿ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಆ ಸಪೋರ್ಟಿಂದನೇ ನಾವು ಇವತ್ತು ಇಲ್ಲಿ ಗ್ರ್ಯಾಜುಯೇಷನ್ ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಅಂತ ಅನ್ನಿಸ್ತಾ ಇದೆ.
ಮುಂದೆ ಏನಾಗಬೇಕು
ನಾನು ಸಿ ಎ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ ಸರ್, ಚಾರ್ಟರ್ಡ್ ಅಕೌಂಟೆಂಟ್.
ತಮ್ಮ ಹೆಸರು?
ಹಾಂ ಸರ್, ದರ್ಶಿನಿ ಬಾಯ್ವಿ.
ತಮ್ಮ ಹೆಸರು ಹೇಳಿ.
ಆ್ಯಕ್ಚುಲಿ ನಮ್ಮ ಕಾಲೇಜ್ ಬಗ್ಗೆ ಮೊದಲಿಗೆ ಏನು ಹೇಳಬೇಕು ಅಂದರೆ, ನಾವೆಲ್ಲ ಬಂದು ಮಿಡಿಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋರು. ನಮ್ಮ ಕಾಲೇಜ್ನಲ್ಲಿ ಮಿಡಿಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಸ್ಟೂಡೆಂಟ್ಸು ಓದ್ಕೊಂಡು ಜೊತೆಗೆ ಕೆಲಸ ಕೂಡ ಮಾಡ್ಬೋದು. ಸ್ಟಡೀಸ್ ಜೊತೆಗೆ ನಾವು ನಮ್ಮ ವರ್ಕ್ ಕೂಡ ಮಾಡ್ಬೋದು. ಅದರಿಂದ ನಮ್ಮ ಫ್ಯಾಮಿಲಿಗೆ ತುಂಬ ಹೆಲ್ಪ್ ಆಗುತ್ತೆ ಸರ್. ಸೊ ನಮ್ಮ ಲೆಕ್ಚರರ್ಸು ಅದಕ್ಕೆ ತುಂಬ ಸಪೋರ್ಟ್ ಮಾಡ್ತಾರೆ. ನಮಗೆ ಮೋಟಿವೇಟ್ ಮಾಡೋದಾಗಿರ್ಬೋದು, ಈ ಥರ ಮಾಡು ನೀನು, ಆ ಥರ ಮಾಡು. ಆ ಕಾಲೇಜ್ ಕಡೆಯಿಂದ ತುಂಬ ಸಪೋರ್ಟ್ ಇದೆ ಸ್ಟೂಡೆಂಟ್ಸ್ಗೆ. ಕೆಲಸ, ಸಾರಿ, ಕಾಲೇಜ್ ಮುಗಿಸ್ಕೊಂಡು ಇಮಿಡಿಯೇಟ್ಲಿ ಕೆಲ್ಸಕ್ಕೆ ಹೋಗೋಂಥ ಆಪರ್ಚುನಿಟಿ ಇದೆ. ನಮ್ಮ ಫ್ಯಾಮಿಲಿನ ಒಂದು ಸ್ಟೇಬಲಿ, ಫಿನಾನ್ಷಿಯಲ್ ಸ್ಟೇಬಲ್ ಆಗಿ ಇದು ಮಾಡ್ಕೊಳ್ಳೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಸರ್. ನಮ್ಮ ಫ್ಯಾಮಿಲಿನ ಸ್ಟೇಬ ಫಿನಾನ್ಷಿಯಲಿ ಸ್ಟೇಬಲ್ ಆಗಿ ಇದು ಮಾಡ್ಕೊಳ್ಳೋಕೆ ತುಂಬ ಹೆಲ್ಪ್ ಆಗುತ್ತೆ. ಎಲ್ಲದರಲ್ಲೂ ಅಷ್ಟೇ, ಫಂಕ್ಷನ್ ಫಂಕ್ಷನ್ಸ್ ಆಗಿರ್ಬೋದು, ಕಲ್ಚರಲ್ ಆ್ಯಕ್ಟಿವಿಟೀಸ್ ಎಲ್ಲದರಲ್ಲೂ ತುಂಬ ಮೋಟಿವೇಟ್ ಮಾಡ್ತಾರೆ ಸರ್ ನಮ್ಮ ಕಾಲೇಜ್ನಲ್ಲಿ.
ಈಗ ಇದಕ್ಕೆ ಮುಂದೆ ಬರ್ಬೇಕಾದ ಯಾರು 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 ಕಾರಣ?
ಇವಾಗ ನಾನು ಮುಂದೆ ಬರಬೇಕಾಗಿರೋ ಕಾರಣ ನಮ್ಮ ತಂದೆ ತಾಯಿನೇ ಮೇನ್ಲಿ. ಅವರೇನೆ ನಾನು ಈ ಸ್ಟೇಜಿಗೆ ಬರೋದಕ್ಕೆ ಕಾರಣ ಸರ್.
ನಿಮ್ಮ ತಂದೆ ತಾಯಿ ಏನು ಹೇಳ್ಬೇಕು ಅಂತ
ಅವ್ರಿಗೆ thank you ಹೇಳೋಕೆ ಇಷ್ಟಪಡ್ತೀನಿ. ಅವ್ರಿಗೆ ಈ ತ ಅಟ್ಲೀಸ್ಟ್ ನಮಗೆ ಇಷ್ಟಾದರೂ ಸಿಕ್ಕಿದೆ, ಅದಕ್ಕೋಸ್ಕರ thank you ಹೇಳೋಕೆ ಇಷ್ಟಪಡ್ತೀನಿ. ಒಂದು ಕಾಲೇಜೆಲ್ಲ ಓದಿಸೋದಾಗಿರ್ಬೋದು.
ಇವಾಗ ಮುಂದೆ ಮುಂದೆ ಏನಾಗಬೇಕು ಅಂತ ಇದ್ದೀರಾ?
ಮುಂದೆ ನಾನು ಆ್ಯಕ್ಚುಲಿ ಮಾಸ್ಟರ್ ಮಾಡಬೇಕು ಅಂತ ಇದ್ದೀನಿ. ಮಾಸ್ಟರ್ ಮಾಡಿ ಒಂದು ಗೌರ್ಮೆಂಟ್ ಜಾಬ್ ಇಲ್ಲ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗಬೇಕು ಅಂತ ಇದ್ದೀನಿ ಸರ್.
ಓಕೆ.
ಸತೀಶ್. ನಮ್ಮ ಲೆಕ್ಚರ್ಸ್ಗಳೇ ಸರ್, ಲೆಕ್ಚರ್ಸ್ಗಳೇ ಒಳ್ಳೆ ಲೆಕ್ಚರ್ಸ್ಗಳೇ. ಎಲ್ಲರೂ ಒಂದೇ ಥರ ಒಂದೇ ತಕ್ಕಡಿಲಿ ತೂಕಡಿ ಮಾಡಿಲ್ಲ ಯಾರನ್ನೂ.
ಶ್ರೀ ಶಾರದಾ ಪ್ರಥಮ ಕಾಲೇಜಿನಲ್ಲಿ ಡಿಗ್ರಿ ಮುಗಿಸಿದ್ದೀನಿ. ಕಾಲೇಜ್ ತುಂಬ ಚೆನ್ನಾಗಿದೆ. ಹೇಳ್ಬೇಕಂದ್ರೆ ಕೆಲ್ಸಕ್ಕೆ ಹೋಗೋರ್ಗೋಸ್ಕರ ಎಲ್ಲರಿಗೂ ತುಂಬ ಯೂಸ್ ಆಗುತ್ತೆ ಇದು. ಮಾರ್ನಿಂಗ್ ಕಾಲೇಜು ನಮ್ಮದು ಸೆವೆನಿಗೆ ಸ್ಟಾರ್ಟ್ ಆಗಿ ಲೆವೆನ್ವರೆಗೂ ಮುಗಿಯುತ್ತೆ. ಅದಾದಮೇಲೆ ಆಫ್ಟರ್ವರ್ಡ್ಸ್ ನಾವು ವರ್ಕಿಗೆ ಹೋಗ್ಬೋದು. ಸೊ ನಮ್ಗೆ ತುಂಬ ಹೆಲ್ಪ್ ಆಗುತ್ತೆ ಇದರಿಂದ. ನಾವು ನಾವೇ ದುಡ್ಕೊಂಡು ನಮ್ಮ ಕೈಯಾರೆ ಫೀಸ್ ಕಟ್ಕೊಂಡು ಕಾಲೇಜು ಓದ್ಬೋದು. ಮನೇಲೆಲ್ಲ ಏನು ಕೇಳೋ ಅವಶ್ಯಕತೆ ಇರಲ್ಲ. ಸೊ ಇದು ತುಂಬ ವಿದ್ಯಾರ್ಥಿಗಳಿಗೆಲ್ಲ ಹೆಲ್ಪ್ ಆಗುತ್ತೆ. ಮತ್ತು ನಮ್ಮ ಡಿಗ್ರಿ ಮುಗಿಸಿ ನಾವು ಇವತ್ತು ಗ್ರ್ಯಾಜುಯೇಷನ್ ಡೇ ಮಾಡ್ಕೊತಿದ್ದೀವಿ. ತುಂಬಾ ಖುಷಿ ಇದೆ ನಮಗೆ. ಲೆಕ್ಚರರ್ಸ್ ಕೂಡ ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ, ಎಲ್ಲ ಚೆನ್ನಾಗಿ ಅರ್ಥ ಆಗುತ್ತೆ. Thank you.
ನಿಮ್ಮ ತಂದೆ ತಾಯಿಗೆ ಏನು ಹೇಳ್ಬೇಕು?
ನಮ್ಮ ತಂದೆ ತಾಯಿಗೆ ಏನು ಹೇಳ್ತೀನಿ ಅಂದರೆ, ನಂಗೆ ಜನ್ಮ ಕೊಟ್ಟಿದ್ದೆ ಅವ್ರಿಗೊಂದು ದೊಡ್ಡ thanks ಹೇಳ್ತೀನಿ. ಮತ್ತು ಇಷ್ಟು ದೊಡ್ಡೋಳಾಗಿ ಮಾಡಿ ಡಿಗ್ರಿ ಮುಗಿಸಿರೋದಕ್ಕೆ ಅವ್ರು ತುಂಬ ಹೆಲ್ಪ್ ಮಾಡಿದ್ದಾರೆ, ಅದಕ್ಕೆ thanks ಹೇಳ್ತೀನಿ.
ನಾಗಿಣಿ ಅಂತ ನನ್ನ ಹೆಸರು. ನಾನು ಈ ಶ್ರೀ ಶಾರದಾ ಕಾಲೇಜಲ್ಲಿ ಡಿಪ್ಲೊಮೊ ಆದಮೇಲೆ ಬಂದಿರೋದು. ಸೊ ಟೀಚರ್ಸ್ ಎಲ್ಲ ಫ್ರೆಂಡ್ಲಿಯಾಗೇ ಇದ್ದಾರೆ. ಎಲ್ಲ ಪಾಠನೇ ಆಗಲಿ ನಮ್ಗೆ ಯಾವ ಥರ ಬೇಕೋ ಆ ಥರ ಕೋಪ್ರೇಟ್ ಮಾಡಿ ಹೇಳ್ಕೊಡ್ತಾರೆ. ಆ್ಯಂಡ್ ಇನ್ನೊಂದು ಏನಂದರೆ, ಈ ಕಾಲೇಜಲ್ಲಿ ತುಂಬ ಅಡ್ವಾಂಟೇಜ್ ಏನಂದರೆ, ಸರ್ಗಳೇ ಆಗಲಿ ಮ್ಯಾಮ್ಗಳೇ ಆಗಲಿ ತುಂಬ ಪ್ರೋತ್ಸಾಹದಿಂದ ಏನಾದರೂ ಮಾಡಬೇಕಂದ್ರೆ ಅದಕ್ಕೆ ಡೆವಲಪ್ ಮಾಡಿ ಅವರೇ ಹೇಳ್ಕೊಡ್ತಾರೆ ಏನು ಮಾಡಬೇಕಂತ. ಆ್ಯಂಡ್ ಇಲ್ಲಿಗೆ ಬಂದಮೇಲೆ ತುಂಬ ಕಲ್ತ್ವಿ ನಾವು.
ಮುಂದೆ ಏನಾಗಬೇಕು ಅನ್ಕೊಂಡಿದ್ದೀರಾ?
ಮುಂದೆ ನಾನು ಒಂದು ಎಮ್ ಎನ್ ಸಿ ಕಂಪ್ನಿ ಅಥವಾ ಏನಾದರೂ ಒಂದು ಸಿ ಇ ಒ ಅಥವಾ ಆ ಆ ಥರ ಆಗಬೇಕಂತ.
ನಿಮ್ಮ ಗುರುಗಳಿಗೆ, ಪೋಷಕರಿಗೆ, ನಿಮ್ಮ ತಂದೆ ತಾಯಿಗಳು ಏನು ಹೇಳೋದು?
ಅವ್ರಿಗೆ ತುಂಬ thanks ಹೇಳ್ತೀನಿ, because ಇಲ್ಲಿ ಈ ಸ್ಟೇಜ್ವರೆಗೂ ಕರ್ಕೊಂಬಂದಿದ್ದಾರೆ ಅಂದರೆ ಅವ್ರಿಗೆ ತುಂಬ thanks ಹೇಳ್ತೀನಿ.
ಓಕೆ.